ಮಾಗಡಿಗೆ ಹೇಮಾವತಿ ನೀರನ್ನು ಹರಿಸಬೇಕೆಂದು ಒತ್ತಾಯಿಸಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಕೆ.
ಈ ಇದು ನಾವು ನಮ್ಮ ಪತ್ರಿಕಾ ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮಾಗಡಿ ತಾಲೂಕು ಘಟಕದ ವತಿಯಿಂದ ಈ ಕುಡಿಯೋ ನೀರಿಗೋಸ್ಕರ ನಾವು ಮಾಡಲೇಬೇಕು. ನಮ್ಮ ಕಸ್ತೂರಿ ಕಿರಣ್ ರಾತ್ರಿ ಫೋನ್ ಮಾಡಿ, ಅಧ್ಯಕ್ಷ ದಯಮಾಡಿ ಇದನ್ನು ಸ ಚುರುಕುಗೊಳಿಸ್ಲಿಲ್ಲ ಅಂದರೆ ಇದು ಇದು ಮಾಗಡಿಗೆ ಒಳ್ಳೇದಾಗೋದಿಲ್ಲ, ದಯಮಾಡಿ ನಮ್ಮ ಪತ್ರಕರ್ತರ ಮುಖಾಂತರನೇ ಒಂದು ಮನವಿ ಕೊಟ್ಟು ಇಲ್ಲಿ ಚಾಲನೆ ಮಾಡೋಣ ಅಂತ ನಮ್ಮ ಕಿರಣ್ ರಾತ್ರಿ ಫೋನ್ ಮಾಡೋ ಸಲಹೆ ಕೊಟ್ಟರು ನನಗೆ. ಅದ್ರ ಮುಖಾಂತರ ಇವತ್ತು ಇಡೀ ನಮ್ಮ ತಾಲೂಕಿನ ಪತ್ರಕರ್ತರು ಒಗ್ಗೂಡಿ ನಮ್ಮ ಪತ್ರಕರ್ತರ ಸಂಘದಿಂದ ನಮ್ಮ ರೈತ ಸಂಘದ ಅಧ್ಯಕ್ಷರು ಅವ್ರನ್ನ ಅವರು ಬೆಂಬಲ ಪಡೆದು ಮತ್ತು ನೀರಾವರಿ ಬಗ್ಗೆ ಹೆಚ್ಚು ತಿಳುವಳಿಕೆ ಪಡೆದಂಥ ನಮ್ಮ ತಿಪ್ಸಂದ್ರ ವೆಂಕಟೇಶಣ್ಣವ್ರನ್ನ ಕರೆದು ಅವ್ರ ಹತ್ರ ಮಾಹಿತಿ ತಗೊಂಡು ನಾವು ಇವತ್ತು ತಾಲ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತಾ ಇದ್ದೀವಿ. ಒಂದು ಸುರೇಶ್ ಗೌಡ್ರಿಗೆ ನಾವು ಹೇಳೋದು ಒಂದೇ ಮಾತು, ಸುರೇಶ್ ಗೌಡ್ರೆ ದಯಮಾಡಿ ನಮ್ಮ ಸಹೋದರನ್ನ ನಮ್ಮೂರಿಂದ ನೀವು ಮದುವೆ ಮಾಡ್ಕೊಂಡು ಹೋಗಿದ್ದೀರಾ, ನೀವು ಮಾತ್ರ ಅಲ್ಲಿ ನಮ್ಮ ಸಹೋದರನ ಕಟ್ಕೊಂಡು ನಿಮ್ಮ ಮಕ್ಕಳು ನೀವು ನಿನ್ನ ರಾಜಕೀಯಕ್ಕೋಸ್ಕರ ಅಲ್ಲಿ ನೀರು ಕುಡಿಬೋದು. ಇಲ್ಲಿ ನಮಗೆ ಹೇಮಾವತಿ ನೀರು ನಿನ್ನ ಮಾವನ ಮಾವ ಮಾವನೂರು ಇದು, ನೀನು ನಮ್ಮ ಮಾಮ ಆಗ್ಬೇಕು, ಮಾಮನ ಆಟ ಆಡಬೇಡಿ, ಸಂಬಂಧಿಕರ ಆಟ ಆಡಿ, ತೊಡೆ ತಟ್ಟಕ್ಕೆ ಹೋಗ್ಬಿಡಿ. ತೊಡೆ ತಟ್ಟಕ್ಕೆ ಮಾಗಡಿ ತಾಲೂಕಲ್ಲಿ ತುಂಬ ಜನ ಇದ್ದಾರೆ, ಯಾರು ತೊಡೆ ತೊಟ್ಟಲ್ಲ. ಸೌಹಾರ್ದಯುತವಾಗಿ ಕುಡಿಯೋ ನೀರು ಕೇಳ್ತಾರೆ, ಅದಕ್ಕೆ ತೊಂದರೆ ಕೊಡಬೇಡ, ತೊಡೆ ತಟ್ಟಕ್ಕೆ ಹೋಗ್ಬೇಡ ಮಾಮ, ಇದು ನಾನು ಹೇಳ್ತಾ ಇದ್ದೀನಿ.
ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಂತ ರಾಮಣ್ಣವರ ಅಧ್ಯಕ್ಷತೆಯಲ್ಲಿ ಪತ್ರಕರ್ತರ ಸಂಘದಿಂದ ಒಂದು ಹೇಮಾವತಿ ವಿಚಾರವಾಗಿ ಏನು ತುಮಕೂರು ಗುಬ್ಬಿ ಏನು ಗಲಾಟೆ ಮಾಡ್ತಿದ್ದಾರೆ ನಮ್ಮ ಸುರೇಶ್ ಗೌಡರು, ಎಂ ಟಿ ಕೃಷ್ಣಪ್ಪ ಅವರು ಮತ್ತು ಸೊಗಡು ಶಿವಣ್ಣವರು, ಈ ವಿಚಾರವಾಗಿ ಒಂದು ಬೃಹತ್ ಹೋರಾಟ ಮಾಡಬೇಕಾಗಿ, ಅದ್ರ ಜೊತೆಗೆ ನೀರಿನ ಕೂಡಲೇ ತಾಲೂಕಿಗೆ ಕುಡಿಯೋ ನೀರು ಅವಶ್ಯಕತೆ ಇದೆ. ಆ ದೃಷ್ಟಿಯಿಂದ ಜಿಲ್ಲಾ ಕ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಕೊಟ್ಟಿದ್ದೀವಿ. ಅದು ರೈತ ಸಂಘ ಸ್ವಾಗತಿಸ್ತದೆ, ಪತ್ರಕರ್ತರ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತದೆ. ಇದೇ ವಿಚಾರವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಯಾವ ಸಂಘಟನೆ ಆಗಿರಲಿ, ಎಲ್ಲ ರಾಜಕೀಯ ಮುಖಂಡರುಗಳು ಒಂದು ಸರ್ವ ಪ್ರಮುಖ ಸಭೆ ಕರೆದು ಇದನ್ನು ಶಾಸಕರು ಸರ್ವಪಕ್ಷ ಸಭೆ ಕರೆದು ಶಾಸಕರು ಮಾಡ್ತಾರ ಇಲ್ಲ ನಮ್ಮನ್ನೇ ಮಾ ಅವರೇ ಮಾಡಬೇಕು ಅಂತ ಇಲ್ಲ ನಮ್ಮನ್ನೇ ಏನಾದರೂ ಮಾಡಕ್ಕೆ ಹೇಳ್ತಾರ ಲೋಕೇಶ್ ನೀನೇ ಕರಿಯಪ್ಪ ಅಂತ ಅದನ್ನ ನಾನು ಸ್ವಾಗತಿಸ್ತೀನಿ. ತಾಲೂಕಿನಲ್ಲಿ ಆಗ್ಬೇಕಾಗಿತ್ತ ಕೆಲಸ ಇದಾಗಿದೆ. ಇಲ್ಲಿ ಯಾರು ಬಳೆ ತೊಟ್ಕೊಂಡು ತಾಲೂಕಿನಲ್ಲಿ ಯಾರು ಕುಂತಿಲ್ಲ, ಕೆಂಪೇಗೌಡರ ನಾಡು, ನಾವು ಗಂಡಸ್ರೆ ಹುಟ್ಟಿರೋರು. ಆದರೂ ಏನು ಅಂದರೆ ಆ ಥರ ಮಾತುಗಳೆಲ್ಲ ಬೇಡ. ಸುರೇಶ್ ಗೌಡ್ರು ಇರ್ಬೋದು, ಎಂ ಟಿ ಕೃಷ್ಣಪ್ಪರು ಇರ್ಬೋದು, ಅಲ್ಲಿ ರೈತರು ನಮ್ಮ ರೈತರು, ನಮ್ಮ ಭಾಗದ ರೈತರು ಎಲ್ಲ ಅಣ್ತಮ್ದಿರ್ತಾರೆ ಇದ್ದೀವಿ. ಇದನ್ನು ಬೆಂಕಿ ಹೆಚ್ಚೋ ಕೆಲಸನ ಇವತ್ತು ತಾಲೂಕು ಇಡೀ ಜಿಲ್ಲೆಯಲ್ಲಿ ಮಾಡ್ತಿದ್ದಾರೆ. ಈ ಅವಿವೇಕತೆನ ಬಿಟ್ಬಿಡ್ಬೇಕು. ಈ ವಿಚಾರವಾಗಿ ನೀವು ಮಾಡ್ತೀವಿ ಅಂದರೆ ನಾವೇನು ಬಗ್ಗಲ್ಲ, ನಾವು ಸುಮ್ಮನಿರಲ್ಲ. ನಾವು ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಸಂಘಟನೆಗಳು, ದಲಿತ ಮುಖಂಡರು, ಎಲ್ಲ ಸಂಘಟನೆಗಳು ಯಾರಿರ್ಬೋದು ಸರ್ವಪಕ್ಷ ಸಭೆ ಕರೆದು ಬೃಹತ್ ಹೋರಾಟ ಮಾಡಿ ಏನು ಮಾಗಡಿ ಕೆಚ್ಚದೆ ವೀರರು ನಾವು ಇದ್ದೀವಿ ಅಂತ ತೋರಿಸ್ಬೇಕಂತ ದೃಶ್ಯ ಬಂದರೆ ತೋರಿಸಿ ಬಿಡಲ್ಲ. ಅದನ್ನ ಇದನ್ನ ಎಚ್ಚೆತ್ಕೊಂಡ್ರೆ ಸರಿ, ಇದನ್ನ ನೋಡೋಣ ಮುಂದೆ ಏನಾಗುತ್ತೆ. ಇದು ಸರ್ವ ಪಕ್ಷ ಸಭೆ ಕರೆದ್ಮೇಲೆ ತೀರ್ಮಾನ ಮಾಡಿ.
ನೀರು ಅನ್ನೋದು ಪ್ರತಿಯೊಬ್ಬ ರೈತನ ಹಕ್ಕು, ನಾಗರಿಕನ ಹಕ್ಕು. ಆ ಹಕ್ಕನ್ನು ಪಡ್ಕೊಳ್ಳೋವಂಥದ್ದು ಪ್ರತಿಯೊಬ್ಬನಿಗೂ ಪ್ರತಿಯೊಬ್ಬನಿಗೂ ಅದೊಂದು ಹಕ್ಕಿದ್ದೇ ಇರುತ್ತೆ. ಅದು ನಾವು ನೀರು ಬಿಡಲ್ಲ, ನಾವು ರಕ್ತ ಹರಿಸ್ತೀವಿ, ನಾವು ಗೋಲಿಬಾರ್ ಮಾಡಿದ್ರೆ ಎದೆ ಗುಂಡಿಗೆ ಎದೆ ಒಡ್ತೀವಿ, ಮತ್ತು ನಾವು ನೂರು ಎಫ್ ಐ ಆರ್ ಆಗಲಿ ನಾವು ಬೆಂಡಾಗಲ್ಲ, ಆಮೇಲೆ ತೊಡೆ ತಟ್ತೀನಿ, ಇವೆಲ್ಲ ಬೇಡ. ತೊಡೆ ತಟ್ತೀನಿ ಅನ್ನೋದು ಬೇಡ. ರೈತರು ರಟ್ಟೆ ರಟ್ಟೆ ಮುರ್ಕೊಂಡಿಲ್ಲಿ ಹೊಲ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡ್ತಾರೆ, ಅವ್ರ ವಿರುದ್ಧನೇ ಏನು ತೊಡೆ ತಟ್ಟುವಂಥ ಅವಶ್ಯಕತೆ ಇಲ್ಲ, ಸುರೇಶ್ ಗೌಡ್ರು ಬರೋಂಥ ಅವಶ್ಯಕತೆ ಬೇಕಾಗಿಲ್ಲ. ಮತ್ತು ರಕ್ತ ಹರ್ಸೋದು ಬೇಡ, ರೈತರ ಭೂಮಿಗೆ ನೀರು ಹರಿಸ್ಲಿ, ಇದರಿಂದ ರೈತರ ಬದುಕು ಹಸನಾಗತ್ತೆ. ಅಂದರೆ ಕುಡಿಯೋ ನೀರು ಕೇಳ್ತಾ ಇರೋದು ಇದರಿಂದ ಅಂತರ್ಜಲನೂ ಕೂಡ ಹೆಚ್ಚಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋಂಥ ಒಂದು ಒಳ್ಳೆ ಕಾರ್ಯಕ್ರಮ. ಈಗ ಸರ್ಕಾರ ಆಲ್ರೆಡಿ ಅಲೋಕೇಶನ್ ಮಾಡಿದೆ ನಮ್ಮ ಮಾಗಡಿಗೆ point six T M C ನೀರು ಬರಬೇಕು ಅಂತೇಳಿ. ಅದನ್ನು ನಮ್ಮೆಲ್ಲರ ಹಕ್ಕು ಏನಂದ್ರೆ point six T M C ಮಾಗಡಿಗೆ ನೀರು ಬರಬೇಕು ಅನ್ನೋದು ಒಂದೇ ಉದ್ದೇಶ. ಅದರಿಂದ ಈಗ ಮುಖ್ಯವಾಗಿ ಈಗ ಹಾಲಿ ಶಾಸಕರು ಈಗ ಈ ಒಂದು ಯೋಜನೆಗೆ ಹಾಲಿ ಶಾಸಕರಾದಂಥ ಬಾಲಣ್ಣ ಆಗಿರ್ಬೋದು, ಮಾಜಿ ಶಾಸಕರಾದಂಥ ಹೇಮಂಜೂರ್ ಆಗಿರ್ಬೋದು, ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು, ಮತ್ತು ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ತಮ್ಮದೇ ಆದಂಥ ಒಂದು ಶ್ರಮನ ಹಾಕಿದ್ದಾರೆ. ಈಗ ಇದನ್ನ ಈ ಸಾಕಷ್ಟು ವಿಘ್ನಗಳು ಮಾಡಲಿಕ್ಕೆ ಹಲವಾರು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ವಿಘ್ನಗಳು ಏನೇ ಆಗಲಿ ಏನೇ ಮಾಡಲಿ, ಒಂದು ಮಾಗಡಿ ಒಂದು ನೆಲ ಏನು ಅಂದರೆ ಒಂದು ಸ್ವಾಭಿಮಾನದ ನೆಲ. ಈ ಒಂದು ಹೋರಾಟ ಮಾಡೋ ಒಂದು ತಾಕತ್ತು ಶಕ್ತಿ ಈ ಒಂದು ನಮ್ಮ ಮಾಗಡಿ ತಾಲೂಕಿನ ನೆಲಕ್ಕಿದೆ. ಯಾಕಂತಂದ್ರೆ ಇದು ಕೆಂಪೇಗೌಡರು ಜನಿಸಿದಂಥ ಒಂದು ನಾಡು, ಈ ನೆಲದಲ್ಲಿ ಒಂದೊಂದು ಆ ತಾಕತ್ತಿದೆ. ಈಗ ನಮ್ಮ ಹಾಲಿ ಶಾಸಕರಿಗಿಂತ ಬಾಲಣ್ಣ ಎಲ್ಲ ರಾಜಕೀಯಗಳನ್ನ ಬದಿಗೊತ್ತಿ ಎಲ್ಲ ಒಂದು ಸರ್ವಪಕ್ಷ ಸಭೆಯನ್ನ, ಸರ್ವಪಕ್ಷದ ಮುಖಂಡಗಳ ಒಂದು ಸಭೆನ ಕರೆಯುವಂಥ ಒಂದು ಪ್ರಯತ್ನ ಮಾಡಲಿ. ಈಗ ಅವರು ಮಾಡಿದ್ರೆ ಅಲ್ಲಿ ರೂಪುರೇಷೆ, ಹೋರಾಟದ ರೂಪುರೇಷೆಗಳು ಹೇಗೆ ತಯಾರಾಗಬೇಕು, ಮತ್ತೆ ಅಲ್ಲಿ ನಿಯೋಗ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಹತ್ರ, ನೀರಾವರಿ ಸಚಿವರ ಹತ್ರ ಯಾವ ರೀತಿ ಅದನ್ನು ಚರ್ಚೆ ಮಾಡಬೇಕು ಅಂತ ಹೇಳಿ ಅದನ್ನು ತೀರ್ಮಾನಿಸ್ಬೋದು. ಪ್ರಮುಖವಾಗಿ ಆಗಿರ್ಬೇಕು ಆಗ್ಬೇಕಾಗಿರೋಂಥದ್ದು ಏನಂತಂದ್ರೆ ಇದಕ್ಕೆ ಇದಕ್ಕೇನು ಯಾರಿಗೂ ಕ್ರೆಡಿಟ್ ವಾರ ಏನು ಬೇಕಾಗಿಲ್ಲ. ಮಾಗಡಿ ತಾಲೂಕಲ್ಲಿ ಒಂದು ಒಳ್ಳೆ ಜನಪರವಾದಂಥ ಯೋಜನೆ ಬರ್ತಾ ಇದೆ. ಅದರಿಂದ ಹಾಲಿ ಶಾಸಕರಾದಂಥ ಬಾಲಣ್ಣವರು ಇದೊಂದು ಸರ್ವಪಕ್ಷ ಸಭೆಗಿರಲಿ, ಈಗ ಮಾಜಿ ಶಾಸಕರಂತ ಎ ಮಂಜೂರ್ನ ಕರೀಲಿ, ಡಿ ಕೆ ಸುರೇಶ್ ಅವ್ರನ್ನ ಕರೀಲಿ, ಮತ್ತು ಹಾಲಿ ಸಂಸದರಾಗಿರುವಂಥ ಮಂಜುನಾಥ್ ಅವ್ರನ್ನ ಕರೀಲಿ, ಎಚ್ ಎಂ ರೇವಣ್ಣ ಅವ್ರನ್ನ ಕರೀಲಿ. ಎಚ್ ಎಂ ರೇವಣ್ಣವ್ರು ಕೂಡ ಸಾಕಷ್ಟು ಶ್ರಮ ಹಾಕಿದ್ದಾರೆ ಈ ಯೋಜನೆಯನ್ನು ಸಾಕಾರಗೊಳಿಸ್ಲಿಕ್ಕೆ, ಅವ್ರನ್ನೂ ಕರೀಲಿ. ಮತ್ತು ಒಂದು ಸಕ್ರಿಯವಾಗಿರುವಂಥ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಜನಪರ ಸಂಘಟನೆಗಳನ್ನ ಕರೆದು ಒಂದು ಸರ್ವಪಕ್ಷ ಸಭೆ ಮಾಡಿ ನಂತರ ರೂಪುರೇಷೆಗಳನ್ನು ತಯಾರಿಸುವಂಥ ಒಂದು ಕೆಲಸ ಮಾಡಲಿ. ಮತ್ತೊಂದು ಮನವಿ ಏನು ಅಂತಂದ್ರೆ ಬಾಲಣ್ಣವ್ರಿಗೆ, ಬಾಲಣ್ಣವರು ಒಂದು ಒಕ್ಕಲುತನದ ಮನತನದಿಂದ ಬಂದಂಥವ್ರು, ರಾಜಕಾರಣದಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದ್ದಾರೆ. ಅವ್ರೀಗ ತುಮಕೂರು ರೈತರು ಬೆಳೆದಂಥ ತರಕಾರಿನ ಬೆಂಗಳೂರಿಗೆ ಹಾಕ್ಸಲ್ಲ, ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ನ ಮಾಗಡಿ ತಾಲೂಕಿಗೆ ಬರ್ದ ಬರ್ದೇ ಇರೋ ರೀತಿ ಮಾಡ್ತೀವಿ ಅಂತ ಅವರು ಕೂಡ ಸ್ವಲ್ಪ ಆ ಉದ್ವೇಗಕ್ಕೊಳಗಾಗಿ ಮಾತಾಡಿದರೆ, ದಯಮಾಡಿ ಅವರಲ್ಲಿ ಮನವಿ ಏನಂತ ಹೇಳಿದ್ರೆ, ಸಾಕಷ್ಟು ಹಿರಿಯರಿದ್ದೀರಾ ನೀವು, ರಾಜಕಾರಣದಲ್ಲಿ ತುಂಬ ಅನುಭವ ಇರುವಂಥವ್ರು, ಅವರು ಕೂಡ ರೈತರ ಮಕ್ಕಳೇ, ನಮ್ಮ ಮಾಗಡಿ ತಾಲೂಕಲ್ಲಿರೋ ರೈತರ ಮಕ್ಕಳನ್ನೇ. ರೈತರ ಮೇಲೆ ದಯಮಾಡಿ ಅವರು ಈಗ ಸುರೇಶ್ ಗೌಡ್ರು ಮತ್ತು ಎಂ ಟಿ ಕೃಷ್ಣಪ್ಪರು ಕೃಷ್ಣಪ್ಪ ಅವರು ಒಂಥರ ತುಂಬಾ ಪ್ರಚೋದನಕಾರಿಯಾಗಿ ಮಾತಾಡಿ ಅಲ್ಲೇ ರೈತರನ್ನ ಒಂದು ದ್ವೇಷದ ಕಿಚ್ಚನ್ನ ಹಚ್ತಾ ಇದ್ದಾರೆ. ಅದರಿಂದ ದಯಮಾಡಿ ತಾವು ತುಂಬಾ ಹಿರಿಕರಿದ್ದೀರಾ, ತುಂಬಾ ರಾಜಕೀಯದಲ್ಲಿ ಅನುಭವ ಇರೋರು, ರೈತರ ಮೇಲೆ ದಯಮಾಡಿ ಕೋಪ ತೋರಿಸ್ಬೇಡಿ.
ಅವರು ರೈತರ ಮಕ್ಕಳು, ನಾವು ರೈತರ ಮಕ್ಕಳು, ನಮ್ಮ ಮತ್ತೆ ಇಲ್ಲೂ ಕೂಡ ಭೂಮಿ ತಾಯಿ ಮಕ್ಕಳು ಭೂಮಿನೇ ಕ ನೆಚ್ಕೊಂಡು ಬದುಕ್ತಾ ಇರೋದ್ರಿಂದ ದಯಮಾಡಿ ಅದು ದೊಡ್ಡತನ ತೋರಿಸ್ಬೇಕು ಅಂತ ಬಾಲಣ್ಣವ್ರ ಮನವಿ. ಇದನ್ನ ನಮ್ಮ ಅವ್ರದೇ ಆದಂಥ ಅವ್ರಿಗೆ ಒಂದು ಬಾಲಣ್ಣ ಅಂದರೆ ಒಂದು ಒಂದು ತಾಕತ್ತು, ಗೈರ ಶ ಒಂದು ಗತ್ತು ಗೈರತ್ತು ಎಲ್ಲ ಐತೆ. ಅದನ್ನು ಬಳಸಿ ಇಲ್ಲಿ ಹೋರಾಟ ಮಾಡಿ ನಮ್ಮ ಮಾಗಡಿ ತಾಲೂಕಿಗೆ ನೀರು ತರೋಂಥ ಒಂದು ಕೆಲಸ ಮಾಡಲಿ ಅಂತ ಬಾಲಣ್ಣವರಲ್ಲಿ ಮನವಿ ಮಾಡ್ತೀನಿ.
ಈಗ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಾಗೂ ನಮ್ಮ ರೈತ ಸಂಘಟನೆ ಸಹಯೋಗದಲ್ಲಿ ತಹಸೀಲ್ದಾರ್ ಅವರಿಗೆ ಹೇಮಾವತಿ ನೀರಾವರಿ ವಿಚಾರವಾಗಿ ಒಂದು ಮನವಿ ಕೊಟ್ಟಿದ್ದೀವಿ. ಇದನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ನಾವು ಈ ಮೂಲಕ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಏಕೆಂದರೆ ಹೇಮಾವತಿ ನೀರು ನಮ್ಮ ಜನ್ಮಸಿದ್ಧ ಹಕ್ಕು ಇದು. ನೀವು ಹೊಳೆ ನೀರಿಗೆ ದೊಣೆನಾಯಕನ ಅಪ್ಪಣೆ ಅನ್ನಂಗೆ ಯಾರು ನಮ್ಮ ನೀರು ನಾವು ತಗೊಳ್ಳೋದಕ್ಕೆ ಯಾರನ್ನೂ ಕೇಳಬೇಕಾದ ಇಲ್ಲ. ಯಾಕೆಂದರೆ ತುಮಕೂರಿನ ರೈತರನ್ನ ಎತ್ಕಟ್ಟಿ ಸುರೇಶ್ ಗೌಡರು, ಎಮ್ ಟಿ ಶಿವಣ್ಣವರು, ಸೊಗಡು ಶಿವಣ್ಣ, ಎಮ್ ಟಿ ಕೃಷ್ಣಪ್ಪ, ಸೊಗಡು ಶಿವಣ್ಣ ಇವರೆಲ್ಲ ಹೋರಾಟ ಮಾಡ್ತಿದ್ದಾರೆ. ಇದು ರಾಜಕೀಯ ಹುನ್ನಾರ ಅಂತ ಹೇಳ್ಬೋದು. ಯಾಕೆಂದರೆ ರೈತರನ್ನ ಎತ್ಕಟ್ಟೋ ಕೆಲಸ ಮಾಡಬಾರ್ದು. ಮಾಗಡಿ ತಾಲೂಕಿನ ರೈತರು, ತುಮಕೂರಿನ ತ ಜಿಲ್ಲೆಯ ರೈತರು ಎಲ್ಲ ಒಂದೇ. ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಇದ್ದೀವಿ. ಹಾಗಾಗಿ ಅವ್ರನ್ನ ಎತ್ಕಟ್ಟೆ ಕೆಲಸ ಮಾಡಿ ಒಂದು ಹೋರಾಟಕ್ಕೆ ಅವ್ರನ್ನ ಎಳ್ಕೊಂಡಿದ್ದಾರೆ. ಅದು ತಪ್ಪು. ಯಾಕೆಂದರೆ ಹೇಮಾವತಿ ನೀರು ನಮ್ಗೆ ಈಗಾಗಲೇ zero point six seven M T M C ಅವ ಇದು ಅಲೋಕೇಶನ್ ಆಗಿದೆ. ಹಾಗಾಗಿ ಆ ನೀರು ನಾವು ಪಡೆದೇ ಪಡಿತೀವಿ. ಯಾಕೆಂದರೆ ಇದು ಕಾನೂನು ಹೋರಾಟ ಮಾಡಿ ಕೂಡ ನಾವು ತಗೋಬೋದು. ಯಾಕೆಂದರೆ ಕಾನೂನು ಹೋರಾಟ ಬೇಡ, ನಾವು ನೀವು ಸಹೋದರತೆ ಇದ್ದೀವಿ. ಅದೇ ರೀತಿ ನಮ್ಗೆ ಹೇಮಾವತಿ ನೀರನ್ನು ನಮ್ಮ ತಾಲೂಕಿಗೆ ಹರಿಯಲು ಬಿಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ. ಯಾಕೆಂದರೆ ಇವತ್ತು ನೀರು ನಮಗೆ ಅವಶ್ಯಕತೆ ಇದೆ. ಕುಡಿಯೋ ನೀರು, ಕುಡಿಯೋ ನೀರಿಗೆ ಮಾತ್ರ ನಾವು ಕೇಳ್ತಾ ಇರೋದು. ನೀರು ಅವಶ್ಯಕತೆ ಇರೋದ್ರಿಂದ ದಯಮಾಡಿ ನೀವು ಈ ಒಂದು ಹೋರಾಟವನ್ನು ಕೈ ಬಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಮಾಗಡಿ ತಾಲೂಕಿಗೆ ನೀರು ಬಿಡಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.